Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಇನ್ನೂ ಹೇಳಿರಲಿಲ್ಲ. ಇವತ್ತು ನಾನು ಹೇಳ್ತೀನಿ ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಇವತ್ತು ಅಂತ ಅಂದರೆ, ಮಂತ್ರಾಲಯಕ್ಕೆ ಹೋಗೋಣ ಅಂತ ನಾನು, ನನ್ನ ಹಸ್ಬೆಂಡು, ಮಕ್ಕಳು ತುಮಕೂರಿಗೆ ಹೋಗ್ತಾ ಇದ್ದೀವಿ. ತುಮಕೂರಿಂದ ಹೋಗೋದು, ಅಲ್ಲಿಂದ ಟಿ ಟಿ ಮಾಡಿಕೊಂಡು ನಾವೀಗ ಹೊರಡ್ತಾ ಇದ್ದೀವಿ. ಫ್ಯಾಮಿಲಿ ಎಲ್ಲ ಸೇರಿ ದೊಡ್ಡವರು ಮೂರು ಜನ ಇದ್ದೀವಿ, ಮಕ್ಳುಗಳೆಲ್ಲ ಒಂದು ಮೂರು ಜನ ಇರೋದ್ರಿಂದ ಟಿ ಟಿ ಮಾಡಿಕೊಂಡು ಆರಾಮ್ಸಾಗಿ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿಲ್ಲ, ಯಾಕೆಂದರೆ ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ನನಗೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ
ಆಗಲಿಲ್ಲ. ಆದರೂ ಸ್ವಲ್ಪ ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಾವು ನೈಟು ಮನೆ ಬಿಟ್ಟಾಗ ಒಂದು ಹತ್ತು ಗಂಟೆ ಆಗಿತ್ತು. ಅಲ್ಲಿಗೆ ನಾವು ತಲುಪೋ ಅಷ್ಟರಲ್ಲಿ ಆಲ್ಮೋಸ್ಟು ಒಂದು ಐದು ಮುಕ್ಕಾಲು ಆಗಿ ಆಗಿತ್ತು ಅಂತ ಅನಿಸುತ್ತೆ. ನಾವೆಲ್ಲೂ ರೂಮೆಲ್ಲ ಬುಕ್ ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ಹತ್ತು ಗಂಟೆಗೆ ಮನೆ ಬಿಟ್ಟರೆ ಬೆಳಗಿನ ಜಾವಕ್ಕೆ ಅಲ್ಲಿಗೆ ಹೋಗ್ತೀವಿ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದು ಹತ್ತು ಗಂಟೆಗೆ. ರೂಮೆಲ್ಲ ಬುಕ್ ಮಾಡಬೇಕು ಅಂದರೆ ಒಂದು ತಿಂಗಳು ಮುಂಚೆನೇ ಬುಕ್ ಮಾಡಬೇಕು ಅಂತ ಇತ್ತು. ನಾವು ಸಡನ್ನಾಗಿ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಪ್ಲ್ಯಾನ್ ಮಾಡಿದ್ದಲ್ವ, ರೂಮೆಲ್ಲ ಬುಕ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನೀವೇನಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಒನ್ ಮಂತ್ ಬ್ಯಾಕೇ ರೂಮ್ ಬುಕ್ ಮಾಡ್ಕೊಂಡಿರಬೇಕು. ಸಡನ್ನಾಗಿ ಹೋಗಿ ಯಾವ ರೂಮು ಕೂಡ ಬುಕ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಟ್ರೈನಲ್ಲಿ ಹೋಗೋದಾದರೆ ನೀವು ರೂಮು ಇರಲೇಬೇಕು. ನಾವು ಟಿ ಟಿಲಿ ಹೋಗಿರೋದ್ರಿಂದ ಅದರಲ್ಲೇ ಮಲ್ಕೊಂಡೋದ್ರಿಂದ ಬೆಳಗಿನ ಜಾವ ನಾವು ಅಲ್ಲಿಗೆ ರೀಚ್ ಆದ್ವಿ. ನಮಗೇನು ರೂಮ್ ಅವಶ್ಯಕತೆ ಇರಲಿಲ್ಲ. ನಾವು ಐದು ಮುಕ್ಕಾಲು ಅಷ್ಟರಲ್ಲಿ ರೀಚ್ ಆಗಿ ಡೈರೆಕ್ಟ್ ತುಂಗಭದ್ರಾ ಹತ್ರ ಹೋದ್ವಿ. ಬಟ್ ಅಲ್ಲಿ ಏನು ಅಂದರೆ ನೀರೇ ಇರಲಿಲ್ಲ. ನೀರು ಫುಲ್ಲು ಕಮ್ಮಿಯಾಗಿ ಹೋಗ್ಬಿಟ್ಟಿತ್ತು. ಅಲ್ಲಿ ಸ್ನಾನಕ್ಕೂ ಕೂಡ ಇರಲಿಲ್ಲ. ಒಬ್ಬೊಬ್ಬರು ಅದರಲ್ಲೇ ಸ್ನಾನ ಮಾಡ್ಕೊತಾ ಇದ್ರು. ಬಟ್ ನಮಗೆ ಅದು ಕಂಫರ್ಟಬಲ್ ಅನಿಸಿಲ್ಲ, ಯಾಕೆ ಅಂದರೆ ಹರಿತಿರ್ಲಿಲ್ಲ ನೀರು, ಅದು ನಿಂತಿತ್ತವಲೇ ನಿಂತಿತ್ತು. ಇದು ನೋಡ್ಬೋದು, ನದಿ ಹತ್ರ ಎಷ್ಟು ಕತ್ತಲೆ ಇದೆ ಅಂದರೆ ಅಷ್ಟು ಕತ್ತಲೆ ಇದೆ. ಆಗಲೇ ಈಗ ಒಂದು ಬೆಳಗಿನ ಜಾವ ಆರು ಗಂಟೆ ಆಗಿದೆ, ಆದರೆ ಇನ್ನೂ ಅಷ್ಟು ಬೆಳಕಿಲ್ಲ. ಗಾಳಿ ಮಾತ್ರ ಅಷ್ಟು ಚೆನ್ನಾಗಿ ತಂಪಾಗಿ ಬೀಸ್ತಾ ಇತ್ತು.
ಹರಿತಿರೋ ನೀರ ಹತ್ರ ಆದರೆ ಸ್ನಾನ ಮಾಡ್ಬೋದು, ಬಟ್ ನಿಂತಿರೋ ನೀರ ಹತ್ರ ಮಾಡ್ಕೊಳ್ಳೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಅಲ್ಲೇ ಆ ಒಂದು ಶೆಡ್ಗಳೆಲ್ಲ ಹಾಕ್ಕೊಂಡು ನೀರನ್ನ ಕಾಯಿಸಿ ಕೊಡ್ತಾ ಇರ್ತಾರೆ. ಅದು ಐವತ್ತು ರೂಪಾಯಿ ಒಂದು ಬಿಂದಿಗೆ. ನಾವು ಅದರಲ್ಲೇ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ದೇವ್ರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ಎಲ್ಲರೂ. ಸಮ್ಮರ್ ಟೈಮಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇವತ್ತು ಕೂಡ ಹಾಗೇ ಇತ್ತು. ನಾನು ಆಲ್ಮೋಸ್ಟ್ ವೀಡಿಯೋಸಲ್ಲೆಲ್ಲ ನೋಡಿದಾಗ ಅಷ್ಟು ರಶ್ ಕಾಣಿಸ್ತಾನೆ ಇರಲಿಲ್ಲ, ಯಾಕೆಂದರೆ ಎಲ್ಲರೂ ಹೋಗಿ ಬರ್ತಾನೆ ಇರ್ತಾರಲ್ಲ, ಅಷ್ಟು ಜನ ಇರಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಹಾಲಿಡೇಸ್ ಹಾಗೆ ಸಂಡೇ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗೆ ಬಿಸಿಲು ಕೂಡ ಹಾಗೆ ಇತ್ತು. ಜಾಸ್ತಿ ಅಂತಾನೆ ಸ್ವಲ್ಪ ಚಪ್ರ ಎಲ್ಲ ಹಾಕಿದ್ರು, ಹಾಗೆ ನೀರು ಕೂಡ ಹಾಕ್ತಾಯಿದ್ರು, ರೆಡ್ ಕಾರ್ಪೆಟು ಕೂಡ ಹಾಕಿದ್ರು. ಆದರೂ ಕೂಡ ಅದು ಬಿಸಿಲಿಗೆ ಸುಟ್ಟೋಗ್ತಾ ಇತ್ತು, ನೀರು ಕೂಡ ಡ್ರೈ ಆಗ್ತಾ ಇತ್ತು, ಯಾಕೆಂದರೆ ಸಿಮೆಂಟ್ ನೆಲ ಅಲ್ವಾ, ಅದಕ್ಕೋಸ್ಕರ.
ನಾವು ಫಸ್ಟ್ ಹೋಗಿದ ತಕ್ಷಣ ಒಂದು ಫ್ಯಾಮಿಲಿ ಫೋಟೋಸ್ ತೊಗೊಂಬಿಡೋಣ ಅಂತ, ಯಾಕೆಂದರೆ ಆಮೇಲೆ ದರ್ಶನ ಆದಮೇಲೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕಡೆ ಹೋಗ್ಬಿಟ್ರೆ ಆಮೇಲೆ ನಮಗೆ ಫ್ಯಾಮಿಲಿ ಫೋಟೋ ಸಿಗಲ್ಲ ಅಂತ ಹೇಳಿ ಒಂದು ಹುಡುಗನ ಹೆಲ್ಪಿಂದ ನಾವು ಫ್ಯಾಮಿಲಿ ಫೋಟೋಸ್ನ ತಗೊಂಡ್ವಿ. ಸೀದಾ ದರ್ಶನಕ್ಕೆ ಅಂತ ಹೋದ್ವಿ. ಅಲ್ಲಿ ಸಿಕ್ಕಾಪಟ್ಟೆ ಜನ ಇತ್ತು. ಅದರಿಂದ ನಾವು ಸ್ಪೆಷಲ್ ದರ್ಶನಕ್ಕೆ ಹೋದ್ವಿ. ಯಾಕೆಂದರೆ ಮಕ್ಕಳಿದ್ವಲ್ಲ, ಅವ್ರು ತುಂಬಾ ಹಠ ಮಾಡ್ತಾಯಿದ್ರು, ಕ್ಯೂಲೆಲ್ಲ ನಿಂತ್ಕೊತಿರ್ಲಿಲ್ಲ.
ಅಲ್ಲಿ ಆಮೇಲೆ ಮಂತ್ರಾಕ್ಷತೆ ತೊಗೊಂಡು ಇಲ್ಲಿ ಸ್ವಲ್ಪ ಪೀಠಗಳನ್ನೆಲ್ಲ ನೋಡಿಕೊಂಡು ಪ್ರಸಾದಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಅಲ್ಲಿ ಹನ್ನೊಂದು ಗಂಟೆಗೆ ಪ್ರಸಾದ ಇರೋದು. ನಮ್ಮ ದರ್ಶನ ಮುಗ್ದಿದ್ದು ಆ ಏಳುವರೆ ಅಷ್ಟರಲ್ಲಿ ದರ್ಶನ ಮುಗ್ದೇ ಹೋಗ್ಬಿಡ್ತು. ಯಾಕೆಂದರೆ ಸ್ಪೆಷಲ್ ದರ್ಶನದಿಂದ ಹೋಗಿದ್ದಲ್ವ, ಕ್ಯೂಲ್ಲಿ ಹಾಕಿದ್ದಿದ್ರೆ ಸ್ವಲ್ಪ ಲೇಟೇ ಆಗ್ತಿತ್ತು. ಸ್ಪೆಷಲ್ ದರ್ಶನಕ್ಕೆ ಹೋಗಿದ್ದಕ್ಕೆ ಬೇಗ ಹೋಗ್ಬಿಡ್ತು. ಅಲ್ಲಿಂದ ಸರಿ ಹೊರಗಡೆ ಬಂದ್ವಿ. ರಾಯರ ಮಠಕ್ಕೆ ಬಂದು ಪ್ರಸಾದ ತಿನ್ನಲಿಲ್ಲ ಅಂದರೆ ಸರಿ ಹೋಗಲ್ಲ ಅಂತ ನಾವು ಎಲ್ಲೂ ಹೊರಗಡೆ ತಿಂದಿರಲಿಲ್ಲ, ಇಲ್ಲೇ ತಿಂದೋಗ್ಬೇಕು ಅಂತ ನಾವು ಹನ್ನೊಂದು ಗಂಟೆವರೆಗೂ ಮಕ್ಳ ಜೊತೆ ವೆಯ್ಟ್ ಮಾಡ್ತಾನೇ ಇದ್ವಿ. ಪ್ರಸಾದ ಕೊಡೋ ಅಷ್ಟರಲ್ಲಿ ಅದು ಇದು ಸ್ವಲ್ಪ ಎಲ್ಲ ತಗೊಂಡು ಈಗ ಇಲ್ಲಿ ದಾಸೋಹದ ಕಡೆ ಬಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿ ಮೋಸ್ಟ್ಲಿ ನಾವೇ ಅನ್ಸುತ್ತೆ ವೆಯ್ಟ್ ಮಾಡ್ತಿದ್ದು. ಮಕ್ಕಳು ಕೇಳಬೇಕಾ, ಅವ್ರ ಹಶ್ವಿನ ತಡೆಯಲ್ಲ, ಅದಕ್ಕೆ ಅವ್ರಿಗೆ ಸ್ವಲ್ಪ ತಿನ್ಸೋದಕ್ಕೆ ಕೊಟ್ಬಿಟ್ಟು ನಾವು ಇಲ್ಲಿ ಕೂತ್ಕೊಂಡಿದ್ವಿ ಸುಮ್ಮನೆ. ನಮ್ಮ ಫ್ಯಾಮಿಲಿನೇ ಇಲ್ಲೆಲ್ಲ ಕೂತ್ಕೊಂಡಿರೋದು, ಇನ್ನು ಯಾರೂ ಬಂದಿರಲಿಲ್ಲ, ನಾವೇ ಫಸ್ಟು. ರಾಯರ ದರ್ಶನ ಮಾಡಬೇಕಾದ್ರೆ ನಾವು ಫಸ್ಟು ಏನು ತಿನ್ನಬಾರ್ದು, ಅದಕ್ಕೆ ನಾವೇನು ತಿಂದಿರಲಿಲ್ಲ. ಏಳುವರೆ ಅಷ್ಟರಲ್ಲಿ ದರ್ಶನ ಆಗೋದ್ಮೇಲೆ ಇನ್ನೇನು ತಿನ್ನೋದಕ್ಕೆ ಸಾಧ್ಯ, ಹಂಗೂ ಹೋಟೆಲಲ್ಲೂ ತಿನ್ನಲಿಲ್ಲ, ಇಲ್ಲೇ ತಿನ್ನಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಕೊನೆಗೆ ಹನ್ನೊಂದು ಗಂಟೆಗೇನೋ ಓಪನ್ ಮಾಡಿದ್ರು. ಆದರೆ ಇಲ್ಲಿ ಅಲ್ಲಿಂದ ಬಂದುಬಿಟ್ಟು ಇಲ್ಲಿ ಸಿಕ್ಕಾಕೊಂಡಿದ್ದೀವಿ. ಸಿಕ್ಕಾಪಟ್ಟೆ ಸೆಕೆ ಇತ್ತು. ಅದರಲ್ಲೂ ಮಕ್ಕಳು ಮರಿಗಳನ್ನ ನಿಜವಾಗ್ಲೂ ಇಟ್ಕೊಳ್ಳೋದಕ್ಕಾಗಲ್ಲ. ಒಂದೊಂದು ಚಿಕ್ಕ ಚಿಕ್ಕ ಮಕ್ಳುಗಳು ತುಂಬಾ ಹಠ ಮಾಡ್ತಾಯಿದ್ರು. ಅದ್ರಲ್ಲಿ ನನ್ನ ಮಗ ಅಂತೂ ಸೂಪರ್ ಮ್ಯಾನ್ ಆಗೋಗ್ಬಿಟ್ಟಿದ್ದ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಿದ್ದ. ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಓಪನ್ ಮಾಡೋದ್ರಿಂದ ಇಲ್ಲಿ ನಾವು ವೆಯ್ಟ್ ಮಾಡ್ತಾ ಇರಬೇಕು. ಫೈನಲಿ ಅದನ್ನು ಕೂಡ ಓಪನ್ ಮಾಡಿದ್ರು ಗೇಟು. ಇಲ್ಲಿ ಪ್ರಸಾದಕ್ಕೆ ಅಂತ ಬಂದ್ವಿ. ಹೊಟ್ಟೆ ಕೂಡ ತುಂಬಾ ಹಶ್ವಾಗಿತ್ತು. ಫೈನಲಾಗಿ ಪ್ರಸಾದನೂ ಕೂಡ ತಿಂದಿದ್ದಾಯಿತು. ನಮ್ಮ ಕನಸು ಈಡೇರಿತು ಅಂತ ಅನ್ಕೊಬೋದು. ಯಾಕೆ ಎರಡು ವರ್ಷದಿಂದನೂ ಪ್ಲ್ಯಾನ್ ಮಾಡ್ತಾನೇ ಇದ್ವಿ. ಅಷ್ಟು ಸುಲಭವಾಗಿ ರಾಯರನ್ನ ಅವರ ದರ್ಶನಕ್ಕೆ ಕರ್ಸ್ಕೊಳ್ಳಲ್ವಂತೆ. ಅದು ಯಾವಾಗ ಗಳಿಗೆ ಕೊಡುತ್ತೋ ಆವಾಗಲೇ ನಮ್ಮನ್ನು ಕರ್ಸ್ಕೊಳ್ಳೋದಂತೆ. ಎಲ್ಲರೂ ಹಾಗೆ ಹೇಳ್ತಿರ್ತಾರೆ. ನಮಗೂ ಕೂಡ ಅಷ್ಟೇ. ಯಾಕೆಂದರೆ ಎರಡು ವರ್ಷದಿಂದ ನಾವು ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಹೋಗೋದಕ್ಕೆ ಆಗಲಿಲ್ಲ. ಬೇರೆ ದೇವಸ್ಥಾನಗಳಿಗೆಲ್ಲ ಆದರೆ ಪಟ್ಟಣಂಗೆ ಹೋಗ್ಬಿಡ್ತೀವಿ. ಇಲ್ಲಿಗೆ ಮಾತ್ರ ಎಷ್ಟು ಡಿಲೇ ಆಯಿತು ಅಂದರೆ ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಸತ್ಯ ಇದೆ ಅಂತ ಅಲ್ವಾ. ನೀವು ಯಾರಾದರೂ ನಮ್ಮ ಥರ ಹೋಗಬೇಕು ಅಂತ ಅಂದ್ಕೊಂಡು ಇನ್ನೂ ಹೋಗಿಲ್ವೋ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದೇನಪ್ಪ ಬೇಜಾರಾಯಿತು ಅಂದರೆ ತುಂಗಭದ್ರಾ ನದಿಲಿ ಸ್ನಾನ ಮಾಡಲಿಲ್ವಲ್ಲ ಅನ್ನೋದೊಂದೇ ಬೇಜಾರು. ಆದರೆ ಹರಿತಿರೋ ನೀರಾದರೆ ಸ್ನಾನ ಮಾಡ್ಬೋದು, ಬಟ್ ನಿಂತಿರೋ ನೀರಲ್ಲಿ ಸ್ನಾನ ಮಾಡೋದು ಅಷ್ಟು ನಮಗೆ ಇಷ್ಟ ಆಗಲಿಲ್ಲ. ನಮಗೆ ಅಂತಲೇ ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ. ಇಲ್ಲಿನ ಪ್ರಸಾದ ತಿನ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಪಂಚಮುಖಿ ಆಂಜನೇಯ ಟೆಂಪಲಿಗೆ. ಅಲ್ಲೂ ಕೂಡ ತುಂಬಾ ರಶ್ ಇತ್ತು, ಹಾಗೆ ಬಿಸಿಲು ಕೂಡ ಅಷ್ಟೇ ಇತ್ತು. ಅಲ್ಲೂ ಕೂಡ ನಮಗೆ ಅಲ್ಲಿ ಸ್ಟೆಪ್ಸ್ಗಳಿದೆ, ಅಲ್ಲಿವರೆಗೂ ಹೋಗೋದಕ್ಕೂ ಆಗಿಲ್ಲ, ಅಷ್ಟು ಬಿಸಿಲಿತ್ತು. ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ನಾವು ಬೇರೆ ಕಡೆ ಬಿಟ್ಟಿರೋ ಚಪ್ಪಲಿನ ತೊಗೊಬಂದ್ಬಿಟ್ಟು ಅವ್ರ ಅಂಗಡಿ ಹತ್ರ ಇಟ್ಕೊಂಡು ಅದಕ್ಕೂ ದುಡ್ಡು ಇಸ್ಕೊತಾರೆ. ಇನ್ನೂ ಮಾಡೋಕ್ಕಾಗಲ್ಲ, ಅವ್ರ ಹೊಟ್ಟೆ ಪಾಡು ಅಂತ ಅಂದ್ಕೊಂಡು ಅದಕ್ಕೂ ದುಡ್ಡು ಕೊಟ್ವಿ. ಇಲ್ಲಿ ನೋಡ್ಬೋದು ಎಷ್ಟು ರಶ್ ಇದೆ ಅಂತ. ಅಲ್ಲಿ ಒಂದು ಐದಾರು ಸ್ಟೆಪ್ಸ್ವರೆಗೂ ಜನ ಕ್ಯೂ ಅಲ್ಲಿತ್ತು. ನಾವೇ ಲಾಸ್ಟಲ್ಲಿ ನಿಂತ್ಕೊಂಡಿರೋದ್ರಿಂದ ಹೇಗೆ ಅನ್ನಿಸ್ತಿತ್ತು ಅಂದರೆ ಸರಿ ಬೇಡ ಹೋಗೋಣ ಬಾ ಅಂತ ಅನ್ನಿಸ್ತಿತ್ತು.
ಸುಮ್ಮನೆ ಹಾಗನ್ಸುತ್ತೆ, ಬಂದಮೇಲೆ ದೇವ್ರ ದರ್ಶನ ಮಾಡ್ದಂಗೆ ಹೋಗೋದಕ್ಕಾಗತ್ತಾ. ಅಲ್ಲಿಂದ ನಾವು ಮುಗಿಸ್ಕೊಂಡು ಬಂದಿದ್ದು ಇಲ್ಲಿ ಬಿಚ್ಚಾಲೆಗೆ.
ಏಕಶಿಲಾ ಅಂತ ಬೃಂದಾವನ. ಇಲ್ಲಿಗೆ ಬಂದಮೇಲೆ ಇಲ್ಲಿ ನೋಡ್ಬೋದು ತುಂಗಭದ್ರಾ ನದಿಗೆ ನೀರು ಹೋಗೋದು ಇಲ್ಲಿಂದನೇ. ಇಲ್ಲೂ ನೋಡ್ಬೋದು ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಇಲ್ಲಿಗೆ ಯಾರಿಗೂ ಕೂಡ ಅಲೋ ಇಲ್ಲ, ಅಷ್ಟು ಚೆನ್ನಾಗಿದೆ ನೀರು. ಯಾವುದೇ ಆಗಲಿ ನದೀಲಿ ನೀರು ಹರಿತಾ ಇರಬೇಕು, ಅವಾಗಲೇ ಚೆನ್ನಾಗಿರೋದು ಅಲ್ವಾ. ಹಾಗೆ ಇಲ್ಲಿ ಏಕಶಿಲಾ ಬೃಂದಾವನದ ಕಥೆಯನ್ನು ಹೇಳ್ತಾ ಇದ್ರು, ಅದನ್ನು ಕೂಡ ಕೇಳ್ಕೊತಾ ಇದ್ವಿ. ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ರು ಅಂದರೆ ಅರ್ಥಪೂರ್ಣವಾಗಿ ಎಲ್ಲನೂ ಒಂಥರ ಮೈಂಡಿಗೆ ಹೋಯ್ತು. ಆ ಕತೆ ನಾವು ಕೇಳ್ತಾ ಇದ್ರೆ ಇನ್ನೂ ಕೇಳಬೇಕು ಅಂತ ಅನ್ನಿಸ್ತಾ ಇತ್ತು. ಎಲ್ಲರೂ ಕೂಡ ನಿಂತ್ಕೊಂಡು ಕೇಳಿ ಅಲ್ಲಿ ಹಾಗೆ ಮಂತ್ರಾಕ್ಷತೆಯನ್ನು ಈಸ್ಕೊಂಡು ನಾವು ನೆಕ್ಸ್ಟು ಅಲ್ಲಿ ಹೋಗಿದ್ದು ಬಿಚ್ಚಾಲೆ ದೇವಸ್ಥಾನಕ್ಕೆ. ಅದು ಕೂಡ ಇಲ್ಲೇ ಮೇಲ್ಗಡೆನೇ ಇರೋದು. ಅದನ್ನು ಬಾಳೆಹಣ್ಣು ಹಾಗೆ ಬೆಲ್ಲದಿಂದ ಕಟ್ಟಿರೋ ಅಂಥ ದೇವಸ್ಥಾನ ಅಂತೆ. ಸೊ ನೋಡಿದ್ರಲ್ಲ, ಇಷ್ಟೇ ಇವತ್ತಿನ ವಿಡಿಯೋ. ಯಾರಿಗಾದ್ರೂ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you all.